ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. ಪಾತಪಾಳ್ಯದಲ್ಲಿ ಜನಸ್ಪಂದನ ಕಾರ್ಯಕ್ರಮಕ್ಕೆ bagepalli ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಎನ್ subbareddy ಕಾರ್ಯಕ್ರಮಕ್ಕೆ ಆಗಮಿಸಿದಾಗ ಪಟಾಕಿ ಸಿಡಿಸಿ, ಹೂಮಳೆ ಸುರಿಸಿ, ಬ್ಯಾಂಡ್ ಸೆಟ್ ಸದ್ದಿನೊಂದಿಗೆ ಅಭೂತಪೂರ್ವ ಸ್ವಾಗತ ಕೋರಿದರು. ಕಾರ್ಯಕ್ರಮದ ಬಳಿ ವಿವಿಧ ಇಲಾಖೆಯ ಸ್ಟಾಲ್ಗಳು ತೆರೆದಿದ್ದು, ಸ್ಟಾಲ್ಗಳನ್ನು ಉದ್ಘಾಟಿಸಿ ಪ್ರದರ್ಶನಕ್ಕೆ ಇಡಲಾದ ಆಹಾರ ಸಾಮಗ್ರಿಗಳು, ಹಣ್ಣು ಹಂಪಲುಗಳು ವೀಕ್ಷಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್, ತಹಸೀಲ್ದಾರ್ ಮನೀಷಾ, DS Atiq Pasha, Chelur circle inspector BR Janardhan, BEO N Venkateshappa, EO Ramesh, KDP ಸದಸ್ಯರಾದ ರಾಮಕೃಷ್ಣ ಹೆಗಡೆ, ಸಾಗುವಳಿ ಚೀಟಿ ಸಮಿತಿ ಸದಸ್ಯರಾದ ಚಂದ್ರಶೇಖರ್ ರೆಡ್ಡಿ, ಬೂರ್ಗಮಡುಗು ನರಸಿಂಹಪ್ಪ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸೀತಮ್ಮ, THO Satyanarayana Reddy, CDPO Ramachandra, ಸಮಾಜ ಕಲ್ಯಾಣ ಇಲಾಖೆ ಶೇಷಾದ್ರಿ, BCM ಇಲಾಖೆ ಶಿವಪ್ಪ, PDO Narayanaswamy, Pathapalya PSI Ansar, ಸಿಬ್ಬಂದಿ ಹಾಗೂ ಸಹಸ್ರಾರು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇದು ಒಂದು ಬ್ರಿಟಿಷರ ಕಾಲದಿಂದ ಬಂದಿರುವಂತಹ ಒಂದು ಪ್ರಕ್ರಿಯೆ. ಏನು ಅಂತಂದ್ರೆ, ನಮ್ಮ ಒಂದು ಆಫೀಸ್ ಎಲ್ಲಾದ್ರೂ ಒಂದು ಕೇಂದ್ರ ಸ್ಥಾನದಲ್ಲಿರುತ್ತೆ. ನೀವು ನಿಮ್ಮ ಏನಾದ್ರೂ ಕಳಕಳಿ ಇದ್ರೆ, ನಿಮ್ಮ ಏನಾದ್ರೂ ಅರ್ಜಿ ಇದ್ರೆ ನೀವು ಅಲ್ಲಿಗೆ ತಗೊಂಡ್ ಬರ್ಬೇಕಾಗಿರುತ್ತೆ. ಎಷ್ಟೋ ದೂರದಿಂದ ತಗೊಂಡು ನೀವು ಅಲ್ಲಿಗೆ ಬರ್ಬೇಕಾಗುತ್ತೆ. ಮತ್ತೆ ಅದನ್ನ ನಾವು ಒಂದೇ ದಿವಸದಲ್ಲಿ ಕ್ಲಿಯರ್ ಮಾಡಕ್ ಆಗ್ತಿರಲ್ಲ. ಅಂದ್ರೆ ನಿಮಗೆ ಒಂದೇ ದಿವಸದಲ್ಲಿ ನಾವು ಸ್ಪಂದನೆ ಕೊಡಕ್ ಆಗ್ತಿರೋದಿಲ್ಲ. ಅವಾಗ ನೀವು ಸುಮಾರು ಸಲ ಅಲ್ದಾಡಬೇಕಾಗಿರುವಂತಹ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಇದನ್ನ ಹೋಗ್ಲಾಡಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಜನಸ್ಪಂದನ ಕಾರ್ಯಕ್ರಮನ ಹೋಬಳಿ ವೈಸ್ ನಾವು ಇಟ್ಕೊಂಡಿರೋದು. ಯಾಕೆ ಅಂತಂದ್ರೆ, ಇವಾಗ ಮೊದಲನೇದಾಗಿ ಇದು 1.5 ತಿಂಗಳಿಂದ ನಾವು ಇಷ್ಟು ಪ್ರಯತ್ನ ಪಟ್ಟಿದ್ದಕ್ಕೆ ಈ ಒಂದು ನಮಗೆ ಒಂದು ಫಲಶ್ರುತಿ ಇವತ್ತು ದೊರಕಿದೆ. ಅದನ್ನ ನಾವು ಇವತ್ತು ಏನು ನಮ್ಮ ಕಣ್ಮುಂದೆ ನಾವು ನೋಡ್ತಿದೀವಿ, ಅದೇ ನಮ್ಮ ಒಂದು ಸಾಧನೆ ಅಂತ ನಾವು ಹೇಳ್ಬೋದು. ಇದನ್ನ ನಾವು ಹೇಗೆ ಸಾಧಿಸಿದೀವಿ ಅಂತಂದ್ರೆ, 1.5 ತಿಂಗಳಿಂದ ಒಂದು ಮನೆನೂ ಬಿಡದಂಗೆ ಪ್ರತಿ ಮನೆಗೆ ಭೇಟಿ ನೀಡಿ ಅಲ್ಲಿರುವಂತಹ ಸಮಸ್ಯೆ, ಯಾಕಂತಂದ್ರೆ ಇವಾಗ ನನ್ನ ರೆವೆನ್ಯೂ ಇಲಾಖೆ ಅಂತಂದ್ರೆ ನಮ್ಮ ಪಿಂಚಣಿ ಸಮಸ್ಯೆ, ಸುಮಾರು ಜನಕ್ಕೆ ಯಾವ್ಯಾವ ಪಿಂಚಣಿನಲ್ಲಿ ಅವ್ರು ಅರ್ಹರಿದ್ದಾರೆ ಅಂತಾನೆ ಗೊತ್ತಿರೋದಿಲ್ಲ. ಸೊ ಆ ಒಂದು ಮಾಹಿತಿ ಅವರಿಗೆ ತಲುಪಿಸಿ, ಯಾಕಂದ್ರೆ ಜನಸ್ಪಂದನದ ಒಂದು ಮುಖ್ಯ ಉದ್ದೇಶ ಮಾಹಿತಿನ ಅವರಿಗೆ ಕೊಡೋದು, ಅಂದ್ರೆ ಅವೇರ್ನೆಸ್ ಪ್ರೋಗ್ರಾಮ್. ಪ್ರತಿಯೊಂದು ಮನೆಗೆ ಮಾಹಿತಿಯನ್ನ ಕೊಟ್ಟು ಅಂತವ್ರು ಯಾರು ಅರ್ಹರಿದ್ದಾರೆ ಅವರು ನಮ್ಮ ಒಂದು ಕಚೇರಿಗೆ ಅಲ್ದಾಡಬಾರ್ದು, ನಾವೇ ನೇರವಾಗಿ ನಿಮ್ಮ ಅರ್ಜಿ ತಗೊಂಡು ನಾವೇ ರೇಸ್ ಮಾಡಿಸಿ ನಾವೇ ಪೆನ್ಷನ್ಗಳನ್ನ ಅಥವಾ ಬೇರೆ ಬೇರೆ ನಾನು ಮತ್ತೆ ಆಮೇಲೆ ಹೇಳ್ತೀನಿ ಯಾವ್ಯಾವ್ದನ್ನ ನಾವು ಕಂದಾಯ ಇಲಾಖೆಯಿಂದ ಮಾಡಿದೀವಿ ಅಂತ. ಸೊ ಆ ಪೆನ್ಷನ್ಸ್ಗಳನ್ನ ನಾವು ಆ ಆರ್ಡರ್ ಕಾಪಿನ ನೇರವಾಗಿ ಬಂದು ಇವತ್ತು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತಹ ಒಂದು ಪ್ರಕ್ರಿಯೆ ನಾವು ಮಾಡ್ತಿದೀವಿ. ಯಾಕಂದ್ರೆ ಸರ್ಕಾರದ ಮುಖ್ಯ ಉದ್ದೇಶನೇ ನಾವು ಮನೆ ಬಾಗಿಲಿಗೆ ಹೋಗಿ ನಾವು ಅವ್ರಿಗೆ ಸೇವೆ ಸಲ್ಲಿಸಬೇಕು ಅಂತ ಅಂದ್ಬಿಟ್ಟು. ಸೊ ಆ ಒಂದು ಪ್ರಕ್ರಿಯೆಯನ್ನ ನಾವಿಲ್ಲಿ ಕೈಗೊಂಡಿದ್ದೀವಿ.
ಅದು ಮೊದಲನೇದು. ಎರಡನೇದು, ನಾನು ಅವಾಗಲೇ ಹೇಳಿದೆ, ಯಾಕಂದ್ರೆ ಸುಮಾರಷ್ಟು ಜನಕ್ಕೆ ಯಾವ್ಯಾವ ಒಂದು ಇಲಾಖೆನಲ್ಲಿ ಯಾವ್ಯಾವ ಸೌಲಭ್ಯ ಸಿಗುತ್ತೆ ಅನ್ನಂತಾನೆ ಮಾಹಿತಿ ಇರೋದಿಲ್ಲ. ಸೊ ಈ ಒಂದು ವೇದಿಕೆನಲ್ಲಿ ಇಡೀ ತಾಲೂಕು ಆಡಳಿತನೇ ಇಲ್ಲಿದೆ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ, ಅವ್ರು ತಿಳಿಸ್ಕೊಡ್ತಾರೆ ನಿಮಗೆ ಯಾವ್ಯಾವ ತರದ ಸೌಲಭ್ಯಗಳು ಅವ್ರ ಇಲಾಖೆನಲ್ಲಿ ಪಡೀತಾರೆ ಅಂತ, ಪಡಿಬಹುದು ನೀವು ಅಂತಂದ್ಬಿಟ್ಟು. ಆ ಸೌಲಭ್ಯಗಳಲ್ಲಿ ನೀವು ತುರ್ತಾಗಿ ನೀವು ಎಂಟರ್ ಆಗಿ ಆ ಸೌಲಭ್ಯಗಳನ್ನ ಪಡೆಯುವಂತಹ ಒಂದು ಪ್ರಕ್ರಿಯೆ ಕೂಡ ನೀವು ಮಾಡ್ಕೊಳ್ಬೋದು. ಇದು ಬಂದು ಎರಡನೇದು. ಮೂರನೇದು, ನಾವ್ ಇಷ್ಟೆಲ್ಲ ಫಲಾನುಭವಿಗಳನ್ನ ನಾವು ಕರ್ಸಿರ್ತೀವಿ. ಫಲಾನುಭವಿಗೆ ಇಲ್ಲೇ ನಾವು ಮನೆ ಬಾಗಿಲಿಗೆ ಅವರಿಗೆ ಎಲ್ಲ ನಾವು ಆರ್ಡರ್ ಕಾಪೀಸ್ ನ ಕೊಡ್ತೀವಿ. ಜೊತೆಗೆ ಕೆಲವೊಂದೊಂದು ಸಮಸ್ಯೆಗಳು ಹೇಗಿರ್ತವೆ ಅಂದ್ರೆ ಅವಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗಿರುತ್ತೆ, ಯಾಕಂದ್ರೆ ಅದು ಇಮಿಡಿಯೇಟ್ ಆಗಿ ನಾವು ಸಾಲ್ವ್ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ನಾವೇ ಇಲ್ಲಿ ಬಂದಿರೋದ್ರಿಂದ ನಿಮ್ಮ ಯಾವ್ದು ಅರ್ಜಿಗಳು, ನಿಮ್ಮ ಯಾವ ಕಳಕಳಿಗಳಿದೆ, ಎಂತದೇ ಡಿಪಾರ್ಟ್ಮೆಂಟ್ ಎಂತದೇ ಕಷ್ಟ ಒಂದು ಕಳಕಳಿ ಇರಬಹುದು, ಎಂತದೇ ಕಷ್ಟ.
ಕಾರ್ಯಕ್ರಮ ನಿಮಗೋಸ್ಕರ, ನಿಮ್ಮದು ಏನು ಕಷ್ಟ ಕಾರ್ಪಣ್ಯಗಳಿದೆ ನಿಮ್ಮ ಮನೆ ಹತ್ರಕ್ಕೆ ಬಂದು ಕೇಳಿ ಇತ್ಯರ್ಥಪಡಿಸಕ್ಕೆ ಈ ಒಂದು ಸಭೆ ಆಯೋಜನೆ ಮಾಡಿರೋದು. ದಯವಿಟ್ಟು ಎಲ್ಲರೂ ಇದ್ರ ಪ್ರಯೋಜನ. 7 ಗಂಟೆ 8 ಗಂಟೆ ಆಗ್ಲಿ ಕೂತಿರ್ತೀನಿ, ಒಬ್ಬೊಬ್ಬರೇ ಬಂದು ಅರ್ಜಿಗಳು ಕೊಟ್ಟಾಗ ಆ ಸಮಸ್ಯೆ ಇತ್ಯರ್ಥಪಡಿಸಕ್ಕೆ ಅನುಕೂಲ ಆಗುತ್ತೆ. ಒಂದೇ ಸಲ ದಯವಿಟ್ಟು ಬರಬೇಡಿ. ಊಟದ ವ್ಯವಸ್ಥೆ ಮಾಡಿದ್ದೀವಿ, ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಕೂತಿರಿ. ಖಂಡಿತವಾಗ್ಲೂ ತಮ್ಮ ಸಮಸ್ಯೆಯನ್ನು ಕೇಳಿ ಮ್ಯಾಕ್ಸಿಮಮ್ ಇವತ್ತಾದ್ರೆ ಇವತ್ತು, ಇಲ್ಲ ಅಂದ್ರೆ ಇಷ್ಟು ದಿನದ ಕಾಲಮಿತಿಯಲ್ಲಿ ಮಾಡ್ತೀವಿ ಅನ್ನುವಂತ ಮಾತು ನಿಮ್ಗೆ ಕೊಡಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವೊಂದು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಲ್ಲ, ಹೆಚ್ಚು ಹೆಚ್ಚು ಪೆನ್ಷನ್ಸ್ ಅವರೇ ಇದ್ದಾರೆ ಪಾಪ. 75 ಜನ ಭೌತಿಕ ಅಂದ್ರೆ ನಮ್ಮ ತಾತನ ಹೆಸರಲ್ಲಿ ಆಸ್ತಿ ಇರುತ್ತೆ, ಹಂಗೆ ಅವ್ರ ಹೆಸರಲ್ಲೇ ಇರುತ್ತೆ, ನಮ್ಮ ಹೆಸರು ಮಾಡ್ಕೊಂಡಿರಲ್ಲ, ಸರ್ಕಾರಿ ಸೌಲಭ್ಯ ಒಂದು ಸಿಗಲ್ಲ ಅಂತ ಅದು 75 ಭೌತಿಕ ಖಾತೆ ಮಾಡಿಕೊಟ್ಟಿದ್ದೀವಿ. ಮತ್ತೆ ಕೋಳಿ, ಒಂದು ಕೋಳಿ ಮಾಡಿಸ್ಕೋಬೇಕಂದ್ರೆ ನಮ್ಮ ರೈತರಿಗೆ ಗೊತ್ತು ಎಷ್ಟು ಕಷ್ಟ ಇದೆ ಅಂತ. ಇವತ್ತು ಎಂಟೈರ್ ಪಂಚಾಯಿತಿ ಕೋಳಿ ಆಗ್ಬೇಕು ಅಂತ ಅಧಿಕಾರಿಗಳು ಸೂಚನೆ ನೀಡಿದ್ದೀನಿ. ಹೆಚ್ಚು ಕಮ್ಮಿ 80ಕ್ಕೂ ಹೆಚ್ಚು ಜನರ ಪೋಡಿ ಮಾಡಿ ಇಲ್ಲಿಗೆ ದಾಖಲೆಗಳು ನಾವು ತಂದಿದ್ದೀವಿ. ನಮ್ಮ ಈ ಕೆಲಸ ಇವತ್ತೊಂದಲ್ಲ, 1.5 ತಿಂಗಳಿಂದ ನಮ್ಮ ಅಧಿಕಾರಿಗಳು ನಮ್ಮ ಚಾರಿಟಬಲ್ ಟ್ರಸ್ಟ್ ಇಂದ ನಮ್ಮ ಮದ್ರಾಯಿಂದ ಮನೆ ಮನೆಗೂ ಬಂದಿದ್ದೀವಿ. ನಿಮ್ಮ ಸಮಸ್ಯೆ ಏನು ಅಂತ ಕೇಳಿದ್ದೀವಿ. ಇಂಥ ದಿನ ಜನಸ್ಪಂದನ ಬನ್ನಿ, ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳಿದ್ದೀವಿ. ಮತ್ತೆ ಈ ಪೆನ್ಷನ್ ಇರ್ಬೋದು, ಇಂಥದಕ್ಕೆ ನಾವೇ ಜೆರಾಕ್ಸ್ ಮಾಡಿಕೊಂಡು ನಾವೇ ಅಪ್ಲೈ ಮಾಡಿಸಿ ನಾವೇ ಇವತ್ತು ನಿಮ್ಮ ಒಂದು ಆದೇಶ ಪತ್ರಗಳನ್ನು ಇಲ್ಲಿ ತಂದಿದ್ದೀವಿ.
ಯಾಕೆ ತಂದಿದ್ದೀವಿ ಅಂದ್ರೆ ನಿಮ್ಮಂತ ಬಡವರ ಕೆಲಸ ಮಾಡಬೇಕು ಅಂತ ತಂದಿದ್ದೀವಿನ. ಇದರಲ್ಲಿ ಯಾವುದೇ ಒಂದು ದುರುದ್ದೇಶ ಇಲ್ಲ, ಯಾವುದೊಂದು ಎಲೆಕ್ಷನ್ಗೋಸ್ಕರ ಮಾಡಿದಂಥ ಕಾರ್ಯಕ್ರಮ ಇದೆಲ್ಲ ಅಂತ ನೇರವಾಗಿ ತಮ್ಗೆಲ್ಲಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಒಂದೇ ಒಂದು ಮಾಧ್ಯಮ ಮಿತ್ರರು ಸ್ವಲ್ಪ ತೆಲುಗಲ್ಲಿ ಮಾತನಾಡ್ತೀನಿ, ಪಾಪ ಅವ್ರು ಮಾತನಾಡುವಾಗ ಅರ್ಥ ಆಗ್ಲಾ ಇಲ್ಲ, మాట్లాడుతూ ఉండ్రి. ఇప్పుడు మేము చేస్తాండే ఈ కార్యక్రమం మీకోసమప్ప. ఇటువంటి ఎంతో మంది ఆడవాళ్ళ కోసం. ఏలంటే మీరు bagepalliకి అంత దూరం వచ్చి ఇప్పుడు చెప్తా, 300 మంది పెన్షన్ వచ్చే అర్హత వండుకొని మీరు పెన్షన్ తీసుకుంటా అంటే మీ చేసుకునే క్షాత కాక పాపం ఆ పని చేయించాక మేము ఇక్కడ వచ్చింది. భౌతికాట మా తాత మా ముత్తాత చచ్చిపోయి ఉంటాడు, వాళ్ళ పేట పైనే ఉంటుంది జమీను, మనం చేసుకోండి. అది ఎవరు కావాల్సినా ఎవరికి రిజిస్టర్ కావాల్సినా అయిపోతుంది. గవర్నమెంట్ నీకు 3 నెలలకు డబ్బేస్తాము, మీకు రాదు. మీ పంట పాడైపోతుంది, గవర్నమెంట్ నీకు డబ్బేస్తాము, మీకు రాదు. మీ పేరు పైన జమీన్ ఉంటే మాత్రమే మీ గవర్నమెంట్కి ఏమన్నా వచ్చేకి అనుకూలమయ్యేది. దాన్ని పొద్దు మ్యాక్సిమం చేసినాం. పోడి మీ జమీన్ నిర్దిష్టంగా మీదే అనేదానికి పోడి అయితే మాత్రమే 1 to 5 అయితే మాత్రమే మీ జమీను. ఎంతో మంది చేసుకోండి. ఈ పొద్దు 80 జనం చేసుకొచ్చి ఇచ్చినాము, వాళ్ళు వచ్చి మాకు రికార్డులు ఇచ్చిన వాళ్ళది. కొందరు ఎలా రాలా ఇంకా. కానీ నేను మా ఏరియాలో చెప్పినాను, పాత్పాల్ మెంటల్ పోడి ముక్త పంచాయతీ కావాలని చెప్పినాను. దగ్గరలో నాకు చేపించే జవాబారి నాది, అది నేను చేయిస్తాను. ఒక నిమిషం మళ్ళీ మాట్లాడతాను. ఈ పొద్దు ఇన్ని కార్యక్రమాలు చేస్తా ఉన్నాం. దయచేసి అట్లే మీరు అట్లే ఈ పొద్దు ఈ కార్యక్రమం చేస్తా ఉండేది ఏలంటే ఇప్పుడు చెప్తా ఉండే మా సిడిపో మహిళా మక్కలకి ఎన్నో గవర్నమెంట్ మీకు సెలవుతుంది, కొందరికి మీకు వస్తా ఉండా ఎలాంటే మీకు తెలియదు పాపం తీసుకుండేది. అట్లా ఒక అధికారులు తీసుకొచ్చినాను, స్టాల్ వేసినాను, మీకు చెప్పాలా అంట. మా డిఎస్ మాట్లాడుతూ ఉండ్రి అతిథులు, వాళ్ళు చెప్తా ఉండండి నరేగా పని. నరేగా పని మనం చేసుకుంటే మన జమీన్లకు మంచిది అవుతుంది. దాంట్లో ఎట్లా స్కీమ్ ఉందంటే మన జమీన్లో మనమే గని వేసుకుంటే దుడ్డులు తీసుకోవచ్చు, వేరే వాళ్ళు పని పెట్టలేదు నరేగాలో. మన జమీన్లో మనం కాలు తీసుకుంటే దుడ్డు వస్తుంది, మన జమీన్లో మనము చెక్క వేసుకుంటే మనకు దుడ్డు వస్తుంది, మన జమీన్లో ఈ ఫ్రూట్స్ వచ్చేది, పండ్లు వచ్చే పండ్లు పడితే దుడ్డు వస్తుంది. మీరు అవంతా పంచాయతీకి రావాలా, తెలుసుకోవాలా. ఆ డబ్బు తీసుకుంటే గవర్నమెంట్కి మంచి పేరు, మీకు మంచి పేరు. అది కాక ఇంకా ఎన్నో విషయాలు ఉంటాయి. ఇప్పుడు ఊటి కాదు రెండు కాదు, గవర్నమెంట్ నీకు ఇప్పుడు హాస్టల్స్ ఉందప్ప.
ಈ ಮೊರಾರ್ಜಿ ದೇಸಾಯಿ హాస్టల్స్, కిత్తూరు రాణి చెన్నమ్మ హాస్టల్ ఎంత బాగున్నాయి తెలిసిన? మన ఇంట్లో కూడా అంత అట్లా ఫుడ్ ఉండదు.